ತುಂಬ ಒಂದು ಮನಸ್ಸಿನಲ್ಲಿ ಭಾಳ ದಿನದಿಂದ ಕೆಲವೆಲ್ಲ ಹೇಳ್ಬಿಡ್ಬೇಕು, ಅದು ಮನಸ್ಸಿನಲ್ಲಿ ಇಟ್ಕೋಬಾರ್ದು ಅಂತ. ಸ್ವಲ್ಪ ನಾನು ನೇರ ನುಡಿ ಮನುಷ್ಯ, ಸ್ವಲ್ಪ ನೇರವಾಗಿ ಮಾತಾಡ್ತೀನಿ, ಮನಸ್ಸಿನಲ್ಲಿ ವಿಷ ಇಲ್ಲ, ಒಬ್ಬರು ಕೆಟ್ಟದ್ದು ಬಯಸೋಲ್ಲ. ಸ್ವಲ್ಪ ಹಳ್ಳಿಯಿಂದ ಬಂದವನು, ಹಳ್ಳಿ ಸೊಗಡು ಒಳಗೆ ಇರುತ್ತೆ. ರಾಜ್ಕುಮಾರ್ ಅವರು ಎಷ್ಟೇ ದೊಡ್ಡ ನಟನಾದರೂ ಅವರ ಅಂತರ್ಯದ ಜೀವನದಲ್ಲಿ ಭಯ, ಒಗೆಯ, ಕುಕೊಯ ಅಂತ ಮಾತೇ ಇತ್ತು. ಇವತ್ತು ನನ್ನ ಬಾಯಿನಲ್ಲಿ ಅಂಥ ಮಾತುಗಳೇ ಬಂದ್ಬಿಡುತ್ತೆ ಕೆಲವು ಬಾರಿ. ಯಾವತ್ತಾದರೂ ನಾನು ಮೈಕ್ ಹಿಡಿದು ಮಾತಾಡೋ ಬರದಲ್ಲಿ ಯಾರಿಗಾದರೂ ಹರ್ಟ್ ಆಗಿದ್ರೆ ದಯಮಾಡಿ ಕ್ಷಮಿಸ್ಬಿಡಿ. ನಾನು ನಿಮ್ಮ ತಂದೆ ವಯಸ್ಸವನು, ಬೇಕಂತ ಯಾವತ್ತೂ ಮಾತಾಡಲ್ಲ. ಅದು ಕೆಲವರಿಗೆ ನಾನು ಹರ್ಟ್ ಆಗಿದ್ರೆ ಕ್ಷಮಿಸ್ಬಿಡಿ. ಎರಡನೇದು, ಸಾಮಾಜಿಕ ಜಾಲತಾಣ ಭಾಳ ಬಲಿಷ್ಠವಾಗಿದೆ. ನಾನು ಒಂದು ಉಪಕಥೆ ಹೇಳಿಬಿಟ್ಟು ಆಮೇಲೆ ಬೇಡಿಕೆ ಇಡ್ತೀನಿ. ಶುಕಮುನಿಗಳು ಭಾಗವತ ಪುರಾಣದಲ್ಲಿ ಪರೀಕ್ಷಿತನಿಗೆ ಏನು ಜೀವನದ ಬಗ್ಗೆ ಏಳು ದಿನದಲ್ಲಿ ಸಾಯ್ತಾನೆ ಅಂತ ಅಂದಾಗ ಏನು ಪ್ರವಚನ ಮಾಡಿದ್ರಲ್ಲ, ಅಂಥ ಮಹಾಮುನಿಗಳು ಅವರು ಅವಧೂತ ಸ್ಥಿತಿನಲ್ಲಿರ್ತಾರೆ. ಆಗ ಹುಚ್ಚರ ಥರ ಇರ್ತಾರೆ. ಅವ್ರನ್ನ ನೋಡಿದಾಗ ತುಂಬ ಜನ ಅವ್ರಿಗೆ ಕಲ್ಲೊಡೆಯೋದು, ಅಪಮಾನ ಮಾಡೋದು, ಬಾಯಿಗೆ ಬಂದಂಗೆ ಬೈಯೋದು ಎಲ್ಲ ಮಾಡ್ತಿರ್ತಾರೆ. ಆಗ ನಾರದರು ಕೇಳ್ತಾರೆ ಅವ್ರಿಗೆ, ನಿಮ್ಮ ಮನಸ್ಸಿಗೆ ನೋವಾಗೋದಿಲ್ವಾ, ಎಷ್ಟೊಂದು ಜನ ನಿಮ್ಮ ಸುಮ್ಮ ಸುಮ್ಮನೆ ಬೈತಾರಲ್ಲ, ನಿಮಗೇನು ಅನ್ಸಲ್ವಾ ಅಂದಾಗ ಅವರೊಂದು ಮಾತು ಹೇಳ್ತಾರೆ, ಬೈಬೇಕು, ಬೈದಾಗ ನನ್ನ ಜನ್ಮದ ಪಾಪಗಳೆಲ್ಲವೂ ಹೊರಟೋಗ್ತದೆ, ನನಗೆ ಪುಣ್ಯ ಪ್ರಾಪ್ತಿ ಆಗ್ತದೆ ಅನ್ನೋ ಒಂದು ಮಾತು ಹೇಳ್ತಾರೆ. ಇದೆಷ್ಟು ಇಂಪಾರ್ಟೆಂಟ್ ಅಂದರೆ, ನಾನು ಅಕಸ್ಮಾತು ಮುಗಿಸ್ಬಿಡ್ತೀನಿ, ಅಣ್ಣನ ಥರ ಕಂಡ್ರೆ ಅಥವಾ ನಿಮ್ಮ ತಂದೆ ವಯಸ್ಸಿನವನು ನಾನು ಅಂತ ಕಂಡ್ರೆ ನಾನು ಹೇಳೋ ಮಾತನ್ನು ಜವಾಬ್ದಾರಿಯಿಂದ ಮನಸ್ಸಿನಲ್ಲಿ ಇಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಯಾರಿಗೂ ಬೈಬೇಡಿ, ಅಣಕ ಮಾಡಬೇಡಿ, ಅಣಗಿಸ್ಬೇಡಿ. ಯಾಕೆ ಅಂದರೆ ಅವರ ಕರ್ಮ ಎಲ್ಲ ನಿಮಗೆ ಬಂದ್ಬಿಡುತ್ತೆ, ಅವ್ರಿಗೆ ಒಳ್ಳೆ ಯೋಗ ಬಂದ್ಬಿಡುತ್ತೆ. ಹಾಗಾಗಿ ನೀವು ಸಾಧ್ಯವಾದಷ್ಟು ಎಲ್ಲರಿಗೂ ಶುಭ ಹಾರೈಸಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತಾನೆ. ನಿಮಗೆ ಯಾವುದೇ ಸಿಟ್ಟಿತ್ತು ಅಂದರೂ ಯಾವುದೇ ಕೆಟ್ಟ ಮಾತುಗಳು ಯಾರಿಗೂ ಆಡೋಕ್ಕೆ ಹೋಗಬೇಡಿ. ಆ ಚಿತ್ರ ಏನು ನಾನು ಮಾಡಿದ್ದೀನಲ್ಲ ಅದು ನನ್ನದಲ್ಲ. ಒಬ್ಬ ನಿರ್ದೇಶಕನಿಗೆ ನಂಬಿ ನಾನು ಕೆಲಸ ಕೊಟ್ಟಾಗ ಆತ ತನಗೊಂದು ಆಸೆ ಇತ್ತು ಅಂತ ಕಾಣುತ್ತೆ, ಎರಡೇ ನಿಮಿಷ ಆಗೋಯ್ತು. ಆ ಆಸೆ ಪ್ರಕಾರ ಆತ ಆ ಕರ್ತವ್ಯ ನಿರ್ಸ್ ನಿರ್ವಹಿಸ್ಬಿಟ್ಟಿದ್ದಾನೆ. ಅದರಲ್ಲಿ ಯಾವುದೂ ನನಗೂ ಅದಕ್ಕೂ ಸಂಬಂಧ ಇಲ್ಲ. ಅಕಸ್ಮಾತ್ ನಿಮಗೆಲ್ಲ ಬೇಜಾರಾಗಿದ್ದರೆ ಕ್ಷಮೆ ಇರಲಿ. ನಾನು ಪ್ರೀಮಿಯರ್ ಪದ್ಮಿನಿ ಅಂತ ಒಳ್ಳೆ ಪಿಕ್ಚರ್ ಕೊಟ್ಟಿದ್ದೀನಿ, ಏಯ್ಟ್ ಎಮ್ ಎಮ್ ಕೊಟ್ಟಿದ್ದೀನಿ, ಕಾಳಿದಾಸ ಕನ್ನಡ ಮೇಷ್ಟ್ರೂ ಕೊಟ್ಟಿದ್ದೀನಿ. ಇದೊಂದು ಯಾರ್ದೋ ಅಪರಾಧಕ್ಕೆ ನನ್ನ ಮೇಲೆ ನಿಮಗೆ ಬೇಜಾರು ಬೇಡ. ನಿಮಗೆ ಇನ್ನೂ ಉತ್ತಮವಾದಂಥ ಕೃ ಸೊ ಹಾಗಾಗಿ ವೃತ್ತಿಯಲ್ಲಿ ಯಾವ್ದಾದ್ರು ಸಣ್ಣ ಪುಟ್ಟ ಲೋಪದೋಷಗಳಾಗಿದ್ದರೆ ಕ್ಷಮೆ ಇರಲಿ. ದೊಡ್ಡ ದೊಡ್ಡ ಮಹನೀಯರ ಒಂದು ನೀತಿ ಪಾಠವನ್ನು ಕೇಳಿ ಬೆಳೆದವನು, ರಾಯರ ಭಕ್ತನು. ಯಾವ ತಪ್ಪು ಯಾರಿಂದನೂ ಯಾವ ಕ್ಷಣಕ್ಕೂ ಆದರೂ ಕೂಡ ನನ್ನ ಮೇಲೆ ಬ್ಲೇಮ್ ಮಾಡಬೇಡಿ ಯಾರನ್ನು. ನನ್ನ ಇಷ್ಟು ವರ್ಷ ನನ್ನ ಬೆಳೆಸಿದಂಥ ಮಾಧ್ಯಮಕ್ಕೆ ಧನ್ಯವಾದ. ಎಂಥ ಅದ್ಭುತ ಸ್ನೇಹಿತರು ಅಂದರೆ ನನ್ನ ಎಲ್ಲ ಕಷ್ಟ ದಿನಗಳಲ್ಲಿ ನನ್ನ ಜೊತೆ ನಿಂತವರು. ನಿಮ್ಮೆಲ್ಲರಿಗೂ ಶುಭವಾಗಲಿ, ರಾಯರ ಆಶೀರ್ವಾದ ಎಲ್ಲರ ಮೇಲಿರಲಿ. ನಾನು ನಿಮ್ಮಲ್ಲಿ ಒಂದೇ ಕೇಳೋದೊಂದೇ, ಪ್ರತಿಯೊಂದು ಪೂಜೆ ಮಾಡಿದಾಗಲೂ ಕೂಡ ಒಂದು ಕೇಳ್ತಾರೆ, ಒಂದು ಕ್ಷಮೆ ಕೇಳ್ತಾರೆ. ಅಪರಾಧ ಸಹಸ್ರಾಣಿ ಕ್ರಿಯಂತೆ ಅನಶಿಮಯ ತಾನಿ ಸರ್ವಾಣಿ ಮೇ ದೇವ ಕ್ಷಮಸ್ವ ಪುರುಷೋತ್ತಮ ಅಂತ. ಹಾಗೆ ತಿಳಿದೋ ತಿಳಿದೇನೋ ಯಾವತ್ತಾದರೂ ಸಾರ್ವಜನಿಕ ಜೀವನದಲ್ಲಿ ನನ್ನಿಂದ ತಪ್ಪಾಗಿದ್ದರೆ ಕ್ಷಮಿಸಿ.